ನಮಸ್ಕಾರ ಸ್ನೇಹಿತರೆ, ಕೆಲವೊಮ್ಮೆ ಹೆಣ್ಣು ಮಕ್ಕಳು ತಾಯಿ ಮನೆಯಲ್ಲಿ ಸುಖವಾಗಿ ಬೆಳೆದು ಗಂಡನ ಮನೆಯಲ್ಲಿ ಕಷ್ಟಪಡುತ್ತಾರೆ, ಅಥವಾ ತಾಯಿ ಮನೆಯಲ್ಲಿ ಕಷ್ಟಪಟ್ಟು ಗಂಡನ ಮನೆಯಲ್ಲಿ ಸುಖವಾಗಿರುತ್ತಾರೆ. ಕೆಲವರು ಎರಡು ಕಡೆ ಕಷ್ಟಪಡುತ್ತಾರೆ ಅಥವಾ ಎರಡು ಕಡೆ ಸುಖ ಪಡುತ್ತಾರೆ. ಮದುವೆ ನಂತರ ತುಂಬಾ ಜನರ ಅದೃಷ್ಟ ಅಥವಾ ದುರದೃಷ್ಟ ಯಾಕೆ ಬದಲಾಗುತ್ತೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ನಮ್ಮ ಧರ್ಮ ಗ್ರಂಥಗಳು ಹಾಗೂ ಸಾಮುದ್ರಿಕ ಶಾಸ್ತ್ರದಲ್ಲಿ ಹೆಣ್ಣಿನ ಗುಣಗಳು ಹಾಗೂ ಲಕ್ಷಣಗಳ ಬಗ್ಗೆ ಪ್ರಸ್ತಾವನೆ ಇದೆ. ಅದೇನೆಂದು ಈಗ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರಿದೇ ಒಂದು ಲೈಕ್ ಕೊಡಿ. ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಿರಬೇಕೆಂದರೆ ಓಂ ಶ್ರೀ ಲಕ್ಷ್ಮೀನಾರಾಯಣ ನಮೋ ನಮಃ ಎಂದು ಕಾಮೆಂಟ್ ಮಾಡಿ. ಒಂದು. ಕಾಲಿನ ಹೆಬ್ಬೆರಳು. ಒಂದು ಹೆಣ್ಣಿನ ಹೆಬ್ಬೆರಳಿನ ತುದಿ ಅಗಲವಾಗಿದ್ದು ಪೂರ್ತಿ ಹೆಬ್ಬೆರಳು ನೆಲವನ್ನು ಮುಟ್ಟುತ್ತಿದ್ದರೆ ಆ ಹೆಣ್ಣು ತುಂಬಾ ಪವಿತ್ರ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಂತ ಹೆಣ್ಣು ಎಲ್ಲೇ ಹೋದರೂ ಅಲ್ಲಿ ಸಂತೋಷ ಹಾಗೂ ಶ್ರೇಯಸ್ಸು ಇರುತ್ತದೆ. ಆಕೆ ಕೇವಲ ಗಂಡನಿಗೆ ಮಾತ್ರವಲ್ಲ, ಇಡೀ ಕುಟುಂಬಕ್ಕೆ ಅದೃಷ್ಟ ತರುತ್ತಾಳೆ. ಅಂತ ಹೆಣ್ಣು ಮನೆಯಲ್ಲಿ ಪ್ರತಿಯೊಬ್ಬರನ್ನೂ ಸಂತೋಷವಾಗಿ ಇರಿಸುತ್ತಾಳೆ. ಅಂತ ಹೆಣ್ಣು ಯಾವ ಮನೆಯಲ್ಲಿ ಕಾಲಿಡುತ್ತಾಳೋ ಆ ಮನೆ ಸ್ವರ್ಗ ಸುಖದಿಂದ ತುಂಬಿ ಹೋಗುತ್ತದೆ. ಎರಡು. ತಂದೆಯಂತ ರೂಪ. ಒಂದು ಹೆಣ್ಣಿನ ರೂಪ ಆಕೆಯ ತಂದೆಯನ್ನು ಹೋಲುವಂತಿದ್ದರೆ ಅವಳು ತುಂಬಾನೇ ಅದೃಷ್ಟವಂತಳು. ಅಂತ ಹೆಣ್ಣು ಅವಳ ಕುಟುಂಬಕ್ಕೆ ಯಾವ ಅಪಕೀರ್ತಿಯೂ ತರುವುದಿಲ್ಲ. ಅದೇ ರೀತಿ ಒಬ್ಬ ಪುರುಷ ತಾಯಿ ಹೋಲಿಕೆಯನ್ನು ಹೊಂದಿದ್ದರೆ ಅವನು ಕೂಡ ಅದೃಷ್ಟವಂತ. ಮೂರು. ವಿಶಾಲವಾದ ಹಣೆ. ಒಂದು ಹೆಣ್ಣಿನ ಹಣೆ ಮೂರು ಬೆರಳಿನಷ್ಟು ದೊಡ್ಡದಾಗಿದ್ದು ಅರ್ಧಚಂದ್ರಾಕಾರವನ್ನು ಹೋಲುತ್ತಿದ್ದರೆ ಆಕೆ ತುಂಬಾನೇ ಬುದ್ಧಿವಂತಳು. ಅಂತ ಹೆಣ್ಣು ಎಲ್ಲೇ ಹೋದರೂ ಅಲ್ಲಿನ ಪರಿಸ್ಥಿತಿಯನ್ನು ಅವಳ ಹಿಡಿತದಲ್ಲಿ ತಂದುಕೊಳ್ಳುತ್ತಾಳೆ. ಅವಳಿಗೆ ಜೀವನದಲ್ಲಿ ದುಃಖ ಇರುವುದಿಲ್ಲ. ಅಂತ ಹೆಣ್ಣು ಯಾವ ಮನೆಗೆ ಸೊಸೆಯಾಗಿ ಹೋದರೂ ಆ ಮನೆಯ ಜಾತಕ ಕೆಲವೇ ದಿನಗಳಲ್ಲಿ ಬದಲಾಗುತ್ತದೆ. ಅವರಿಗೆ ಸಹನೆ ಹಾಗೂ ಸಮಾಧಾನ ಕೂಡ ಅಧಿಕವಾಗಿರುತ್ತದೆ. ನಾಲ್ಕು. ಮೂಗಿನ ಮೇಲೆ ಚಿಕ್ಕ ಹುಟ್ಟುಮಚ್ಚೆ. ಮೂಗಿನ ಮೇಲೆ ಹುಟ್ಟುಮಚ್ಚೆ ಇರುವ ಮಹಿಳೆ ಅದೃಷ್ಟವಂತಳು ಮತ್ತು ಧನವಂತಳು. ಆಕೆ ಇರುವ ಮನೆಯಲ್ಲಿ ಆಹಾರಕ್ಕೆ ಕೊರತೆ ಇರುವುದಿಲ್ಲ. ಅಂತ ಹೆಣ್ಣು ಕಾಲಿಟ್ಟ ಮನೆ ಯಾವಾಗಲೂ ಆರ್ಥಿಕವಾಗಿ ಬಲವಾಗಿರುತ್ತದೆ. ಐದು. ಪಳಪಳ ಹೊಳೆಯುವಂತ ಬಿಳಿ ಹಲ್ಲುಗಳು. ಹೊಳೆಯುವ ಬಿಳಿ ಹಲ್ಲುಗಳು ಹಾಗೂ ಹಲ್ಲುಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಇರುವಂತ ಹೆಣ್ಣು ತುಂಬಾನೇ ಅದೃಷ್ಟವಂತಳು. ಅಂತಹ ಹೆಣ್ಣು ಎಷ್ಟೇ ಕಷ್ಟ ಬಂದರೂ ಗಂಡನನ್ನು ಮೋಸ ಮಾಡಲು ಅಥವಾ ಬಿಡಲು ಹೋಗುವುದಿಲ್ಲ. ಆರು. ಹೆಣ್ಣಿನ ಕೈ ಬೆರಳುಗಳು. ಹೆಣ್ಣಿನ ಕೈಬೆರಳುಗಳು ಸಣ್ಣಗೆ ಹಾಗೂ ಮೃದುವಾಗಿ ಇದ್ದರೆ ಆಕೆ ಹೋದ ಮನೆಯಲ್ಲಿ ಕಷ್ಟ ಬರದೆ ನೋಡಿಕೊಳ್ಳುತ್ತಾಳೆ. ಅಂತ ಹೆಣ್ಣು ತನ್ನ ಕುಟುಂಬಕ್ಕೆ ಯಾವಾಗಲೂ ರಕ್ಷಣೆಯಾಗಿರುತ್ತಾಳೆ. ಏಳು. ಹೆಣ್ಣಿನ ಕಣ್ಣುಗಳು. ಹೆಣ್ಣಿನ ಕಣ್ಣುಗಳಲ್ಲಿ ಕಾಡಿಗೆ ಇಡುವ ಜಾಗ ಕೆಂಪಗೆ, ಕಣ್ಣಿನ ಹಾಲಿನಂತೆ ಒಳಗಿರುವ ಬಿಳಿಭಾಗ ಯಾವುದೇ ಮಚ್ಚೆ ಇಲ್ಲದೆ ಹಾಲಿನಂತೆ ತುಂಬಾ ಕ್ಲಿಯರ್ ಆಗಿ ಬಿಳಿಯಾಗಿ ಇದ್ದರೆ ಆ ಹೆಣ್ಣು ತುಂಬಾನೇ ಅದೃಷ್ಟವಂತಳು.
ಎಂಟು. ಹೆಣ್ಣಿನ ನಡಿಗೆ. ಯಾವ ಹೆಣ್ಣಿನ ನಡಿಗೆ ರಾಜಹಂಸದಂತೆ ಇದ್ದು ಸೊಂಟ ಸಣ್ಣಗೆ ಇರುತ್ತದೋ ಆಕೆ ಗಂಡನಿಂದ ಸಕಲ ಸುಖವನ್ನು ಅನುಭವಿಸುತ್ತಾಳೆ. ಒಂಬತ್ತು. ಹೆಣ್ಣಿನ ಕೂದಲು ಮತ್ತು ರೋಮ. ಯಾವ ಹೆಣ್ಣಿನ ಕೈಗಳ ಮೇಲೆ ಅಧಿಕವಾಗಿ ರೋಮಗಳಿಲ್ಲದೆ ಮೃದುವಾಗಿರುತ್ತದೋ ಅಂತ ಹೆಣ್ಣು ಅವಳ ಕುಟುಂಬವನ್ನು ಕಷ್ಟಗಳಿಂದ ಹೊರತರಲು ಗಂಡನ ಜೊತೆಗೂಡಿ ಯಾವ ರೀತಿಯಾದ ಕಷ್ಟಗಳನ್ನಾದರೂ ಎದುರಿಸಲು ಸಿದ್ಧವಾಗಿರುತ್ತಾಳೆ. ಹತ್ತು. ಹೆಣ್ಣಿನ ಕೂದಲು. ಯಾವ ಹೆಣ್ಣಿಗೆ ಸುಂದರವಾದ ಮತ್ತು ಉದ್ದನೆಯ ಕೂದಲಿರುತ್ತದೋ ಆಕೆಯನ್ನು ಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಅಂತ ಹೆಣ್ಣನ್ನು ಮದುವೆಯಾದರೆ ಆಕೆ ಸೌಭಾಗ್ಯವತಿಯಾಗಿ ಬದುಕುತ್ತಾಳೆ. ಅಂದರೆ ಆಕೆಯ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಆಕೆ ಮನೆಗೂ ಕೂಡ ಸೌಭಾಗ್ಯ ತರುತ್ತಾಳೆ. ಅಂತ ಹೆಣ್ಣು ಇರುವಂತ ಕುಟುಂಬ ಯಾವಾಗಲೂ ಧನ ಧಾನ್ಯಗಳಿಂದ ತುಂಬಿರುತ್ತದೆ. ಹೆಣ್ಣಿನ ದೇಹದ ಭಾಗಗಳು ಮತ್ತು ಅವರ ಅದೃಷ್ಟ ಯಾವ ರೀತಿ ಇರುತ್ತದೆ ಎಂದು ಈಗ ನಾವು ನೋಡೋಣ. ಜೊತೆಗೆ ಹೆಣ್ಣಿನ ದೇಹದ ಮೇಲೆ ಇರುವಂತ ಗುರುತುಗಳಿಂದ ಕೂಡ ಅವರ ಅದೃಷ್ಟ ಯಾವ ರೀತಿ ಬದಲಾಗುತ್ತದೆ ಎಂದು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ಮಗಳು ಹುಟ್ಟಿದರೆ ಆಕೆಯನ್ನು ಮಹಾಲಕ್ಷ್ಮಿ ಎಂದು ಪರಿಗಣಿಸಿ ಪೂಜಿಸುತ್ತಾರೆ. ಹೆಣ್ಣನ್ನು ಗೌರವಿಸುವ ಮನೆಗಳಲ್ಲಿ ಲಕ್ಷ್ಮೀದೇವಿ ತಪ್ಪದೇ ಇರುತ್ತಾಳೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹೆಣ್ಣಿನ ಕೆಲವು ಭಾಗಗಳು ದೊಡ್ಡದಾಗಿದ್ದರೆ ಆಕೆ ಉಳಿದ ಮಹಿಳೆಯರಿಗಿಂತ ಅದೃಷ್ಟವಂತಳು. ಅದು ಏನೆಂದು ಈಗ ನಾವು ನೋಡೋಣ. ಒಂದು. ಎಡಗಡೆ ಕೆನ್ನೆಯ ಮೇಲೆ ಹುಟ್ಟುಮಚ್ಚೆ. ಹೆಣ್ಣಿನ ಎಡಗಡೆ ಕೆನ್ನೆಯ ಮೇಲೆ ಹುಟ್ಟುಮಚ್ಚೆ ಇದ್ದರೆ ಆಕೆ ಹೆಚ್ಚು ತಿನ್ನುತ್ತಾಳೆ. ಯಾವಾಗಲೂ ಆಹಾರದ ಬಗ್ಗೆ ಯೋಚನೆ ಮಾಡುತ್ತಾಳೆ. ಮನೆಯನ್ನು ಸಂತೋಷವಾಗಿ ಇಟ್ಟುಕೊಳ್ಳುತ್ತಾಳೆ. ಅಡುಗೆ ಕೂಡ ರುಚಿಯಾಗಿ ಮಾಡುತ್ತಾಳೆ. ಎರಡು. ದೊಡ್ಡ ದೊಡ್ಡ ಕಣ್ಣುಗಳು. ದೊಡ್ಡ ದೊಡ್ಡ ಕಣ್ಣುಗಳಿರುವಂತ ಹೆಣ್ಣನ್ನು ಜಿಂಕೆ ಕಣ್ಣುಗಳು ಎಂದು ಕರೆಯುತ್ತಾರೆ. ಅವರು ತಮ್ಮ ಕಣ್ಣುಗಳಿಂದ ಇತರರನ್ನು ಆಕರ್ಷಿಸುತ್ತಾರೆ. ಅವರಿಗೆ ಇತರರಿಂದ ವ್ಯತಿರೇಕತೆ ಅಷ್ಟಾಗಿ ಬರುವುದಿಲ್ಲ. ಅವರು ಅಂದುಕೊಂಡ ಕೆಲಸಗಳನ್ನು ಸಾಧಿಸುತ್ತಾರೆ. ಅವರ ಜೀವನದಲ್ಲಿ ಪ್ರೀತಿ ಹಾಗೂ ಸಂತೋಷ ಯಾವಾಗಲೂ ಇರುತ್ತದೆ. ಮೂರು. ಉದ್ದನೆಯ ಮೂಗು. ಉದ್ದನೆಯ ಮೂಗಿರುವಂತ ಮಹಿಳೆಯರು ಯಾವುದೇ ಸಮಸ್ಯೆಯನ್ನು ಶಾಂತಿಯುತವಾಗಿ ಬಗೆಹರಿಸುವಂತ ಸಾಮರ್ಥ್ಯ ಹೊಂದಿರುತ್ತಾರೆ. ಅಂತ ಮಹಿಳೆಯರು ಖರ್ಚು ಮಾಡಲು ಇಷ್ಟಪಡುತ್ತಾರೆ. ಆದರೆ ಅವರು ಮಾಡುವಂತ ಖರ್ಚು ಯಾವತ್ತೂ ವೇಸ್ಟ್ ಆಗಲ್ಲ. ನಾಲ್ಕು. ಉದ್ದನೆಯ ಬೆರಳುಗಳು. ಯಾವ ಹೆಣ್ಣಿನ ಕೈ ಬೆರಳುಗಳು ಉದ್ದವಾಗಿರುತ್ತದೋ ಅವರು ಅತಿ ಬುದ್ಧಿವಂತರು, ಸ್ವಲ್ಪ ಅಹಂಕಾರ ಇರುತ್ತದೆ. ಅವರು ವಿದ್ಯೆಯಲ್ಲಿ ಮುಂದೆ ಇರುತ್ತಾರೆ. ಅವರು ಖರ್ಚು ಮಾಡಲು ಇಷ್ಟಪಡುವುದಿಲ್ಲ. ತಮ್ಮ ಕುಟುಂಬದ ಕಾರಣದಿಂದ ಅವರು ತುಂಬಾನೇ ಸಂತೋಷವಾಗಿರುತ್ತಾರೆ. ಐದು. ಹೊಕ್ಕಳ ಬಳಿ ಹುಟ್ಟುಮಚ್ಚೆ. ಹೊಕ್ಕಳ ಬಳಿ ಹುಟ್ಟುಮಚ್ಚೆ ಹೊಂದಿರುವಂತ ಮಹಿಳೆಯರು ಹಣವನ್ನು ಹೆಚ್ಚಾಗಿ ಹೊಂದಿರುತ್ತಾರೆ. ಅವರ ಜೀವನದಲ್ಲಿ ದರಿದ್ರ ಎಂಬ ಪದಕ್ಕೆ ಜಾಗ ಇರುವುದಿಲ್ಲ. ಎಂಥವರನ್ನಾದರೂ ಅವರು ತಮ್ಮ ದಾರಿಗೆ ತಂದುಕೊಳ್ಳುತ್ತಾರೆ. ಅವರು ಯಾವ ಕೆಲಸವನ್ನಾದರೂ ಸುಲಭವಾಗಿ ಸಂತೋಷವಾಗಿ ಆಯಾಸ ಕಷ್ಟಪಡದೆ ಮಾಡಿ ಮುಗಿಸುತ್ತಾರೆ.
ಆರು. ಹೊಳೆಯುವ ಉಗುರುಗಳು. ಹೆಣ್ಣಿನ ಉಗುರುಗಳು ಹೊಳೆಯುತ್ತಿದ್ದರೆ ಆಕೆ ತುಂಬಾ ಆರೋಗ್ಯವಾಗಿದ್ದಾಳೆ ಎಂದು ಅರ್ಥ. ಅವರು ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗಿರುತ್ತಾರೆ. ಅವರು ತಮ್ಮ ಕುಟುಂಬವನ್ನು ಮತ್ತು ಮಕ್ಕಳನ್ನು ಹುಷಾರಾಗಿ ಗಮನವಿಟ್ಟು ನೋಡಿಕೊಳ್ಳುತ್ತಾರೆ. ಒಳ್ಳೆ ಚರಿತ್ರೆಯನ್ನು ಕೂಡ ಇವರು ಹೊಂದಿರುತ್ತಾರೆ. ಏಳು. ತುಟಿಗಳ ಮೇಲೆ ಅಥವಾ ಮೂಗಿನ ಕೆಳಭಾಗದಲ್ಲಿ ರೋಮಗಳು. ಇವರು ಸಮಾಜದಲ್ಲಿ ಸ್ವಲ್ಪ ವ್ಯತಿರೇಕತೆ ಅನುಭವಿಸುತ್ತಾರೆ. ಈ ಮಹಿಳೆಯರಿಗೆ ಕೋಪ ಸ್ವಲ್ಪ ಜಾಸ್ತಿ. ಯಾರಾದರೂ ಅವರ ಮಾತು ಕೇಳಲಿಲ್ಲ ಅಂದರೆ ತುಂಬಾ ಕೋಪ ತಂದುಕೊಂಡು ಆ ಕೋಪದಿಂದ ಯಾವುದನ್ನಾದರೂ ನಾಶ ಮಾಡುತ್ತಾರೆ. ಇಲ್ಲಿ ಯಾವುದನ್ನಾದರೂ ಅಂದ್ರೆ ಮನುಷ್ಯರು ಅಂತ ತಪ್ಪು ತಿಳ್ಕೋಬೇಡಿ, ಯಾವುದೋ ಒಂದು ವಸ್ತುವನ್ನು ಅಂತ ಅರ್ಥ. ಈ ರೀತಿ ಸುಮ್ಮನೆ ಹಣ ಕಳೆದುಕೊಳ್ಳುತ್ತಾರೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮಹಿಳೆಯರ ಕಾಲಿನ ಅಡಿಭಾಗದಲ್ಲಿ ಎಷ್ಟೋ ರಹಸ್ಯಗಳು ಅಡಗಿರುತ್ತದೆ. ಯಾವ ಹೆಣ್ಣಿನ ಕಾಲಿನ ಅಡಿಯಲ್ಲಿ ತ್ರಿಕೋನದ ಗುರುತುಗಳು ಹೆಚ್ಚಾಗಿರುತ್ತದೋ ಆಕೆ ತುಂಬಾ ಶುಭ್ರತೆ ಪಾಲಿಸುತ್ತಾಳೆ. ಆಕೆಯನ್ನು ಮದುವೆಯಾದ ಪುರುಷ ಯಾವಾಗಲೂ ಜೀವನದಲ್ಲಿ ನಿರಾಶೆ ಪಡುವುದಿಲ್ಲ. ಅರ್ಥ ಮಾಡಿಕೊಳ್ಳುವ ಹೆಂಡತಿ ಸಿಕ್ಕಿದ್ದಾಳೆ ಎಂದು ತುಂಬಾ ಸಂತೋಷದಿಂದ ಬದುಕುತ್ತಾರೆ. ಅವರು ಪ್ರತಿ ಕೆಲಸದಲ್ಲೂ ಗಂಡನಿಗೆ ಸಹಾಯ ಮಾಡುತ್ತಾರೆ, ಹಾಗೆ ಭಾಗ್ಯವಂತರಾಗುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ.